ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಸಿವಿಲ್ ನ್ಯಾಯಾಧೀಶರಾದ ಆಯಿಷಾ ಬಿಪಿ ಮಜೀದ್ ಸಸಿ ನೆಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ಆದ್ದರಿಂದ ಪ್ರತಿಯೊಬ್ಬ ನಾಗರಿಕರು ತಮ್ಮ ತಮ್ಮ ಮನೆಯ ಮುಂದೆ ಸಸಿ ನೆಟ್ಟಾಗ ಮಾತ್ರ ಪರಿಸರ ಸಂರಕ್ಷಣೆ ಮಾಡಲು ಸಾಧ್ಯವಾಗ್ತದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಬಸವರಾಜ್ ಆರ್ಎಫ್ಒ ಯಲಬುರ್ಗಾ, ಯಲಬುರ್ಗಾ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿ ಹೀರಣ್ಣ ಕೋಳೂರು, ಮಲ್ಲನಗೌಡ ಎಸ್ ಪಾಟೀಲ್, ಅಪರ ಸರ್ಕಾರಿ ವಕೀಲರು ಯಲಬುರ್ಗಾ ದೇವಿ ಹುಣಸಿಮರದ, ಸಹಾಯಕ ಸರ್ಕಾರಿ ಅಭಿಯೋಜಕ ಯಲಬುರ್ಗಾ, ವಕೀಲರಾದ ಶ್ರೀಯಾ ಎಸ್ಎಸ್ ಮಾದಿನೂರ, ಎಸ್ಸಿ ಗದಗ, ಸಂಗಮೇಶ ಅಂಗಡಿ, ಬಸವರಾಜ ಜಂಗಲಿ, ಆರ್ಜಿ ಕುಷ್ಟಗಿ, ಎಬಿ ಬೋರಣ್ಣನವರ್, ಐಆರ್ ಕೆಂಚಮ್ಮನವರ್, ಎಂಎಸ್ ಪಾಟೀಲ, ಎಎಂ ಪಾಟೀಲ, ರಮೇಶ್ ಗಜಕೋಶ, ಜಿವಿ ಬಳಗೇರಿ, ವಿಜಯಲಕ್ಷ್ಮಿ ಎನ್, ಶಶಿಧರ ಶ್ಯಾಗೋಟಿ, ಎಚ್ಎ ನದಾಫ್ ಬಾಹಾಗೂ ನ್ಯಾಯಾಲಯದ ಸಿಬ್ಬಂದಿ ನಾಗನಗೌಡ ಪಾಟೀಲ್, ಉಮೇಶ್, ವಿಮಲಾ, ಶಶಿಕಲಾ, ರಾಘವೇಂದ್ರ ಕೋಳಿಹಾಳ, ವಿನಾಯಕ ಹಾಜರಿದ್ದರು. ಚೆನ್ನಯ್ಯ ಹಿರೇಮಠ, NKS TV4, Kukanur.